ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಒಂದು ಕ್ರೋಧಿನಾಮ ಸಂವತ್ಸರ ಇನ್ನೇನು ಮುಕ್ತಾಯ ಆಗ್ತಾ ಇದೆ. ಮತ್ತೆ 2025 ಮಾರ್ಚ್ 30ನೇ ತಾರೀಕಿನಿಂದ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಶ್ರೀ ವಿಶ್ವಾವಸುನಾಮ ಸಂವತ್ಸರಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರ ಈ ಥರ ಏನು ಈ ವಾರ್ಷಿಕ ಹೆಸರುಗಳು ಇದೆಯೋ ಆ ಹೆಸರಿಗೆ ತಕ್ಕಂತೆಯೇ ನಮ್ಮ ಜೀವನದಲ್ಲಿ ಕೆಲವೊಂದು ಏನು ಪ್ರಾಪಂಚಿಕ ವಿಷಯದಲ್ಲಿ, ಮೇಯ್ನ್ ನಮ್ಮ ಜೀವನ ಅಂತ ಅಲ್ಲ, ಮೇಯ್ನ್ ಒಟ್ಟಾರೆ ಪ್ರಾಪಂಚಿಕ ವಿಷಯದಲ್ಲಿ ನಾವೇನೆಲ್ಲ ನೋವು ಪಟ್ಕೊತ ಬರ್ತಾ ಇದೀವಿ, ನೋಡ್ತಾ ಬರ್ತಾ ಇದ್ದೀವಿ, ಅದು ನಿಮಗೆ ಗೊತ್ತೇ ಇದೆ. ಕ್ರೋಧಿನಾಮ ಸಂವತ್ಸರದಲ್ಲಿ ಎಲ್ಲೆಲ್ಲೂ ಕ್ರೋಧಗಳು ಜಾಸ್ತಿ. ಅದು ಆ ಕಡೆ ರಾಜಕೀಯ ಒಂದು ಪಕ್ಷದಲ್ಲೂ ಅಷ್ಟೇ, ಸಾಮಾಜಿಕ ವರ್ಗಗಳಲ್ಲೂ ಅಷ್ಟೇ ಕ್ರೋಧ, ಅಸೂಯೆ ಜಾಸ್ತಿ ಆಗಿರ್ತಕ್ಕಂತಹ ನಾವು ಸ್ಥಿತಿಗತಿಗಳನ್ನು ನಾವು ನೋಡ್ಕೊತ ಬಂದಿದ್ದೀವಿ. ವಿಕಾರಿ ನಾಮ ಸಂವತ್ಸರ ನಿಮಗೆ 2020ನೇ ಇಸ್ವಿಯಲ್ಲಿ ನಾವು ಯಾವ ಥರ ಜೀವನವನ್ನು ನಾವು ನೋಡಿದ್ವಿ ಆ ಸಂವತ್ಸರದಲ್ಲಿ, ಆ ವರ್ಷದಲ್ಲಿ ಅಂತ ನಿಮಗೆ ಗೊತ್ತೇ ಇದೆ. ವಿಕಾರಿ ನಾಮ ಸಂವತ್ಸರ ಅಂದರೆ ನಿಮಗೆ ಗೊತ್ತೇ ಇದೆ, ನಾವು ಕೊರೋನಾ ಅಂತಕ್ಕಂತಹ ಮಹಾಮಾರಿಯಿಂದ ನಾವು ತುಂಬಾ ನೋವು ಪಟ್ಬಿಟ್ವಿ, ತುಂಬ ಜನನ ಕಳ್ಕೊಂಡ್ವಿ. ವಿಕಾರಿ ನಾಮ ಸಂವತ್ಸರ ನೋಡಿ, ಹೆಸರೇ ಹೇಳ್ತಾ ಇದೆ. ಈ ಕ್ರೋಧಿನಾಮ ಸಂವತ್ಸರದಲ್ಲೂ ಕೂಡ ನಾವು ಯಾಕೆ ಇಷ್ಟೆಲ್ಲ ದ್ವೇಷ ಅಸೂಯೆ ಬಂತು ಅಂತ ನಾವು ನೋಡೋದೇ ಆದರೆ ಒಂದ್ಸಲ ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಹೆಚ್ಚು ಹೆಚ್ಚು ಗ್ರಹಗಳು ಒಂದೇ ರಾಶಿಯಲ್ಲಿ ತುಂಬ ದಿನಗಳು ಇರ್ತಕ್ಕಂತಹ ನಾವು ಪರಿಸ್ಥಿತಿ ನಾವು ನೋಡ್ಕೊತ ಬಂದಿದ್ದೀವಿ. ನೋಡಿ, ಕುಜ 45 ದಿನಕ್ಕೆ ಒಂದು ಮನೆ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗಿ ಸಂಚಾರ ಮಾಡಬೇಕು. ಆದರೆ ಕುಜ ಗ್ರಹ 6 ತಿಂಗಳಾದ್ರೂ ಕುಜ ಸ್ತಂಭನ ಆಗಿಬಿಟ್ಟು ಓನ್ಲಿ ಕೇವಲ ಕರ್ಕಾಟಕ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ, ಶುಕ್ರ ವಕ್ರಿಯಾಗಿ ಹೆಚ್ಚು ದಿನಗಳ ಕಾಲ ಒಂದೇ ರಾಶಿಯಲ್ಲಿ ಇರೋದು, ಬುಧ ಗ್ರಹ ಕೂಡ 20-25 ದಿನಕ್ಕೆ ಒಂದೊಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಕ್ಕಂತಹ ಬುಧ ಕೂಡ 6 ತಿಂಗಳುಗಳ ಕಾಲ ಒಂದೇ ರಾಶಿಯಲ್ಲಿ ಸಂಚಾರ ಮಾಡಿರ್ತಕ್ಕಂಥದ್ದು. ಮತ್ತು ಇದ್ರ ಜೊತೆಗೆ ಗುರು ವಕ್ರಿ, ಶನಿ ವಕ್ರಿ, ನೋಡಿ ಎಲ್ಲ ವಕ್ರಿ ಗ್ರಹಗಳು, ಒಳ್ಳೆ ಒಳ್ಳೆ ನ್ಯಾಚುರಲ್ ಬೆನಿಫಿಷಿಯಲ್ ಪ್ಲಾನೆಟ್ಸ್ ಗ್ರಹಗಳು ಗುರು, ಶುಕ್ರ, ಬುಧ ಇವರೆಲ್ಲ ವಕ್ರಿಯಾಗಿ ಬಹಳಷ್ಟು ದಿನಗಳು ಒಂದೇ ರಾಶಿಯಲ್ಲಿ ಇರೋದ್ರಿಂದ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಸಾಕಷ್ಟು ನೋವು, ಅಡೆತಡೆಗಳನ್ನು ನಾವು ನೋಡ್ಕೊತ ಬರ್ತಾ ಇದ್ದೀವಿ. ಆದರೆ ಈ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಅಂತ ಏನಿದೆ, ಈ ಒಂದು ಸಂವತ್ಸರ ಏನು ವರ್ಷ ಇದೆ, ಈ ವರ್ಷದಲ್ಲಿ ಯಾವುದೇ ತರಹದ ಗ್ರಹಗಳು ಹೆಚ್ಚು ಹೆಚ್ಚು ದಿನಗಳು ಒಂದೇ ರಾಶಿಯಲ್ಲಿ ಇರೋದಿಲ್ಲ, ಹೆಚ್ಚು ಹೆಚ್ಚು ಗ್ರಹಗಳು ವಕ್ರಿಯಾಗಿ ಕೂಡ ಇರೋದಿಲ್ಲ. ಸೊ ಇನ್ನು ಮುಂದಕ್ಕೆ ಆದ್ರೂ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಎಲ್ಲ ವರ್ಗದ ಜನಗಳು ಕೂಡ ಒಳ್ಳೆಯ ಒಂದು ಜೀವನ ನಡೆಸುತ್ತಾ ಹೋಗ್ತಾರೆ, ಹೋಗಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರದ ದ್ವಾದಶ ರಾಶಿ ಫಲಿತಾಂಶಗಳ ಹೇಗಿದೆ ಈ ವರ್ಷ ಅಂತ ನೋಡ್ಕೊತ ಒಂದೊಂದೇ ರಾಶಿಯಿಂದ ನೋಡ್ಕೊತ ಹೋಗೋಣ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಏನೂ ಹೇಳ್ಕೋಬಾರ್ದು. Just date of birth, timings, ನೀವೆಲ್ಲುಟ್ಟಿದ್ದೀರಾ, ನಿಮ್ಮ ಹೆಸರು, ಇಷ್ಟು ಮಾತ್ರ ನನಗೆ ಹೇಳಿದರೆ ಸಾಕು. ನಿಮ್ಮ ಜೀವನದಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮ ಟೋಟಲ್ ಜಾತಕದಲ್ಲಿ ಯಾವ ಗ್ರಹಕ್ಕೆ ನೀವು ಜಾಸ್ತಿ ಪೂಜೆ ಮಾಡ್ಕೊತಾ ಹೋಗಬೇಕು, ನೀವೇ ಸ್ವತಃ ಕಷ್ಟಪಟ್ಟು ಮಾಡ್ಕೊತಾ ಹೋಗಬೇಕು. ಮತ್ತು ಅಪ್ಕಮಿಂಗ್ ಡೇಸ್, ಮುಂಬರುವ ದಿನಗಳು ಹೇಗಿರುತ್ತೆ, ಯಾವ ದಶಾಭುಕ್ತಿ ನಿಮಗೆ ಚೆನ್ನಾಗಿರುತ್ತೆ, ಪ್ರತಿಯೊಂದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನಂತರ ನೀವು ಕ್ವಶನ್ಸ್ನ ಕೇಳಬೇಕಾಗುತ್ತೆ. ಹಾಗೂ ನನಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂತ ಮೆಸೇಜ್ ಮಾಡ್ತಾ ಇರ್ತಾರೆ. ನೋಡಿ, ನಾನು ಅವ್ರಿಗೆ ಒಂದೇ ಮಾತು ಹೇಳ್ತೀನಿ, ಪ್ರಶ್ನಾ ಕುಂಡಲಿಯಲ್ಲಿ ನೋಡಬೇಕಾಗುತ್ತೆ. ಆ ಪ್ರಶ್ನಾ ಕುಂಡಲಿ ಕೂಡ ನಿಮಗೆ ಹತ್ತಿರದಲ್ಲಿರ್ತಕ್ಕಂತಹ, ನಿಮಗೆ ಗೊತ್ತಿರ್ತಕ್ಕಂತಹ ಬ್ರಾಹ್ಮಣರನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಸ್ನೇಹಿತರೆ, ಈ ಒಂದು ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನ ಹೆದರ್ಕೊಳ್ತಾ ಇರ್ತಾರೆ. ಆದರೆ ಇಲ್ಲಿ ನಮಗೆ ಜೀವನದಲ್ಲಿ ಚೆನ್ನಾಗಿರೋದಿಲ್ಲ, ನಾವು ಯಾವುದೋ ಒಂದು ಜ್ಯೋತಿಷಿ ಹತ್ರ ಹೋಗ್ತೀವಿ. ಈ ಜ್ಯೋತಿಷಿಗಳು ಏನು ಮಾಡ್ತಿದ್ದಾರೆ ಅಂತಂದರೆ, ಈ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ ಶನಿ ಬಂದಾಗ ನೀಳಮಣಿ ಉಂಗುರ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಹಾಕ್ಕೊಳೋದಕ್ಕೆ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ ಸ್ನೇಹಿತರೆ. ಉಂಗುರ ಹಾಕ್ಕೊಂಡ್ರೆ ಅದರಿಂದ ಇನ್ನೂ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ವಿನಃ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಲ್ಲ. ಉಂಗುರ ಹಾಕ್ಕೊಂಡ ತಕ್ಷಣ ನಮಗೆ ಜೀವನದಲ್ಲಿ ಎಲ್ಲ ನಮಗೆ ಜೀವನ ಟರ್ನ್ ಆಗಿಬಿಡುತ್ತೆ ಅಂತಕ್ಕಂಥ ಒಂದು ಭಾವನೆ ಬೇಡ. ಅದು ತುಂಬಾ, ಅದು ಆ ಸೆಂಟೆನ್ಸ್ ಫೇಕ್ ಅಂತಲೇ ನಾನು ಹೇಳ್ತೀನಿ. ಮತ್ತು ನಾವು ಪರಿಹಾರ ಅಂತ ಹೇಳಿದ ತಕ್ಷಣ ದೊಡ್ಡ ದೊಡ್ಡ ಹೋಮ ಮಾಡಿಸಿದ್ರೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ, ಅಥವಾ ನಾವೆಲ್ಲೋ ಕುತ್ಕೊಂಡ್ಬಿಟ್ಟು ಯಾರಿಗೋ ಒಂದು 10,000 ಹಾಕ್ಬಿಟ್ರೆ ಅವ್ರು ಕುತ್ಕೊಂಡು ಅಲ್ಲಿ ಹೋಮ ಮಾಡ್ತಾರೆ, ನಮಗಿಲ್ಲಿ ಜೀವನ ಚೆನ್ನಾಗಾಗ್ಬಿಡುತ್ತೆ. ಇದು ಕೂಡ ಸುಳ್ಳು. ದಯವಿಟ್ಟು ನಿಮ್ಮ ದುಡ್ಡನ್ನು ಕಳ್ಕೊಳೋದಕ್ಕೆ ಹೋಗಬೇಡಿ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಹೇಳ್ಕೊತ ಬರ್ತಾ ಇದ್ದೀನಿ. ನಾವೇ ಕಷ್ಟಪಟ್ಟು ದಶಾಭುಕ್ತಿಗೆ ಅನುಸಾರವಾಗಿ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಹೋಗ್ತಾ ಹೋಗ್ತಾ ಇದ್ದಂತೆ ಅವಾಗ ನಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾವು ನೋಡ್ಬೋದು.
ಮತ್ತು ಸ್ನೇಹಿತರೆ ನೋಡಿ, ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅಷ್ಟಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನಕ್ಕೆ ಒಂದು ಗಾಬರಿ ಆಗ್ತಾ ಇರುತ್ತೆ. ಯಾರಿಗೆ ಈ ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಜಾಸ್ತಿ ತೊಂದರೆ ಮಾಡುತ್ತೆ ಅಂತ ನೋಡೋದೇ ಆದರೆ, ಯಾರ ಜಾತಕದಲ್ಲಿ ಶನಿ ಮಹಾದಶ ಅಥವಾ ಚಂದ್ರ ಮಹಾದಶ ನಡೀತಾ ಇದ್ದರೆ ಅಂತಹ ಜನರಿಗೆ ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ ತುಂಬ ತೊಂದರೆ ಮಾಡ್ತಾ ಹೋಗುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್. ಅಷ್ಟಕವರ್ಗ ಬಿಂದುಗಳು ಅಂತ ಅಂದರೆ ಏನು ಅಂತ ನಿಮಗೆ ಅನಿಸ್ಬೋದು. ಅದೇನು ಅಂತಂದು ಹೇಳ್ಬಿಟ್ಟು, ಅಷ್ಟಕವರ್ಗ ಬಿಂದುಗಳು ಅಂದರೆ ಏನೂ ಇಲ್ಲ, ನಿಮ್ಮ ಜಾತಕದಲ್ಲಿ ಒಂದೊಂದು ರಾಶಿಗೆ ಗ್ರಹಗಳು ಕೊಟ್ಟಿರ್ತಕ್ಕಂತಹ ಸ್ಕೋರ್, ಅವರು ಇರ್ತಕ್ಕಂತಹ ಸ್ಥಿತಿಗತಿಗೆ ಅನುಗುಣವಾಗಿ ಅವರು ಒಂದೊಂದು ಮನೆಗೆ ಇಷ್ಟಿಷ್ಟು ಬಿಂದುಗಳು ಅಂತ ಕೊಟ್ಕೊತ ಬಂದಿರ್ತಾರೆ. ಫಾರ್ ಎಕ್ಸಾಂಪಲ್ 5 ಬಿಂದು, 6 ಬಿಂದು, ಈ ಥರ ಜಾಸ್ತಿ ಬಿಂದುಗಳು ಕೊಟ್ಟಿದ್ರೆ ಆ ಗ್ರಹ ತುಂಬ ಒಳ್ಳೆ ಫಲಿತಾಂಶ ಕೊಡುತ್ತೆ ನಿಮಗೆ ಆ ದಶ ಬಂದಾಗ ಅಂತ ಅರ್ಥ. ಅದೇ 0, 1, 2 ಈ ಥರ ಬಿಂದುಗಳು ಇದ್ದಾಗ ಆ ಗ್ರಹ ದಶ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ ಅಂತ ಅರ್ಥ. ಈ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿಯಲ್ಲೂ ಕೂಡ ಇದೇ ಥರನೇ ಇರುತ್ತೆ. ಆಮೇಲೆ ಈ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ಅಂತ ಬಂದಾಗ ಶನಿ ಮಂತ್ರನೂ ಕೂಡ ಹೇಳ್ಕೋಬಾರ್ದು ಅಂತಲೇ ನಾನು ಹೇಳ್ತೀನಿ. ಉಂಗುರ ಕೂಡ ಹಾಕ್ಕೋಬಾರ್ದು. ಶನಿಗೆ ಮತ್ತೆ ಏನು ಮಾಡ್ಕೋಬೇಕು ಸರ್ ಅಂತ ನೀವು ಕೇಳ್ಬೋದು. ಶನಿಯನ್ನು ಪ್ರಸನ್ನ ಮಾಡ್ಕೊಳ್ತಕ್ಕಂತಹ ಒಂದು ವಿಧಾನಗಳನ್ನು ನಾವು ಅನುಸರಿಸ್ಕೊಂತ ಹೋಗಬೇಕು. ವೃದ್ಧರಿಗೆ ಸೇವೆ ಮಾಡ್ಕೊಳ್ತಕ್ಕಂಥದ್ದು, ಕಾಲಭೈರವೇಶ್ವರ ಪೂಜೆ, ಶಿವಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ತಕ್ಕಂಥದ್ದು, ಶಿವನ ಮೊರೆ ಹೋಗ್ತಕ್ಕಂಥದ್ದು. ಆಮೇಲೆ ಶನಿಗೆ ಇಷ್ಟವಾಗಿರ್ತಕ್ಕಂತಹ ತ್ರಯೋದಶಿ ದಿನ ಅವತ್ತು ಅವರಿಗೋಸ್ಕರನೇ ಶಿವನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು ಪ್ರದೋಷ ಕಾಲದಲ್ಲಿ. ಮತ್ತು ಇಲ್ಲಿ ಮುಖ್ಯವಾಗಿ ಕಾಗೆಗಳಿಗೆ, ಪಕ್ಷಿಗಳಿಗೆ ನಮಗೆ ಸಾಧ್ಯವಾದಷ್ಟು ಆಹಾರ ಅನ್ನಗಳನ್ನು ಅಥವಾ ಆಹಾರ ನೀರನ್ನು ಒದಗಿಸ್ಕೊಳ್ತಾ ಹೋಗ್ತಕ್ಕಂಥದ್ದು. ನಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂತಹ ಲೇಬರ್ಸ್ಗೆ ತೊಂದರೆ ಮಾಡದಂತೆ ಅವ್ರಿಗೆ ಅವ್ರ ಕಷ್ಟ ಕಾಲದಲ್ಲಿ ನಮಗೆ ಆದಷ್ಟು ತೋಚಿದಷ್ಟು ಸಹಾಯ ಮಾಡ್ಕೊಳ್ತಾ ಹೋಗ್ತಕ್ಕಂಥದ್ದು. ಈ ಥರ ಸಾವಿರ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋದರೆ ಶನಿ ಪ್ರಸನ್ನನಾಗ್ತಾರೆ. ನೀವು ಎಲ್ಲ ತಪ್ಪುಗಳನ್ನು ಮಾಡಿ ಮತ್ತೆ ಶನಿ ಮಂತ್ರ ಹೇಳ್ಕೊತ ಹೋದರೆ ಶನಿ ನಿಮಗೆ ಅಷ್ಟು ಸುಲಭವಾಗಿ ಬಿಡುಗಡೆ ಮಾಡಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಉಂಗುರ ಮತ್ತು ದೊಡ್ಡ ದೊಡ್ಡ ಹೋಮ ಇದನ್ನೆಲ್ಲ ಮಾಡ್ಕೊತಾ ಹೋಗ್ಬಿಟ್ರೆ ನಮಗೆ ಕಷ್ಟ ಹೋಗ್ಬಿಡುತ್ತೆ, ನಮ್ಮ ಜೀವನನೇ ಚೇಂಜ್ ಆಗಿಬಿಡುತ್ತೆ. ಈ ಮಾತು ಸುಳ್ಳು. ಇದು ನಿಮಗೆ ಅರ್ಥ ಆಗಲಿ, ನೀವು ಕೂಡ ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನು ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಒಂದೊಂದು ರಾಶಿ ಬಗ್ಗೆನೂ ಕೂಡ ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಇನ್ನು ಮುಂದಕ್ಕೆ.
2025 ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಕಟಕ ರಾಶಿಯವರ ಅಂದರೆ ಕರ್ಕಾಟಕ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ಕರ್ಕಾಟಕ ರಾಶಿಯವರಿಗೆ ಒಂದು ಒಳ್ಳೆಯ ಸುದ್ದಿ ಏನಪ್ಪ ಅಂತಂದರೆ, ಈ ಅಷ್ಟಮ ಶನಿ ದೋಷದಿಂದ ಇವರು ಮುಕ್ತರಾಗ್ತಾ ಇದ್ದಾರೆ. ಇಷ್ಟು ದಿನ ಸಾಕಷ್ಟು ದಿನದಿಂದ ಅಂದರೆ 2.5 ವರ್ಷದಿಂದನೂ ಕೂಡ ಈ ಅಷ್ಟಮ ಶನಿ ಬಾಧೆ ತುಂಬ ಪಟ್ಟಿದ್ದಾರೆ. ಕುಟುಂಬ, ಆರ್ಥಿಕ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ತುಂಬ ನೋವನ್ನು ಪಟ್ಟಿರ್ತಾರೆ. ಅಂದರೆ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ, ಕರ್ಕಾಟಕ ರಾಶಿಯಲ್ಲಿ ಎಷ್ಟೋ ಲಕ್ಷ ಮಂದಿ ಇರ್ತಾರೆ, ಎಲ್ಲರಿಗೂ ಕೂಡ ಇದು ಈ ಥರ ಆಗಿರೋದಿಲ್ಲ. ಯಾಕೆಂದರೆ ಅವರವರ ದಶಾಭುಕ್ತಿ, ವೈಯಕ್ತಿಕ ಜಾತಕದ ಪ್ರಕಾರ ಅವರವರ ದಶಾಭುಕ್ತಿಗೆ ತಕ್ಕಂತೆ ಅವರಿಗೆ ಫಲಿತಾಂಶಗಳು ಸಿಗ್ತಾ ಹೋಗಿರುತ್ತೆ. ಓನ್ಲಿ ಗೋಚಾರದಲ್ಲಿರ್ತಕ್ಕಂತಹ ಅಷ್ಟಮ ಶನಿಯಿಂದ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಪ್ರತಿಯೊಬ್ಬರೂ ಕೂಡ ಕಷ್ಟಪಟ್ಟಿರ್ತಾರೆ. ಇದು ಶುದ್ಧ ಸುಳ್ಳು ಆಗುತ್ತೆ. ಇದನ್ನು ಯಾವ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಆದರೂ ಅಷ್ಟಮ ಶನಿ ಅಂತಂದರೆ ಸ್ವಲ್ಪ ಆರ್ಥಿಕ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳನ್ನು ನೀವು ಪಟ್ಟಿರ್ತೀರಾ ಅಂತಲೇ ಅರ್ಥ. ಇನ್ನು ಮುಂದಕ್ಕೆ ಶನಿ ನವಮ ಸ್ಥಾನಕ್ಕೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಮತ್ತು ಗುರು ಇಷ್ಟು ದಿನ ನಿಮಗೆ ಗುರುಬಲ ಇತ್ತು, ಆದರೆ ಇನ್ನು ಮುಂದಕ್ಕೆ ವ್ಯಯಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಸಂಪೂರ್ಣವಾಗಿ ಗುರುಬಲ ನಿಮಗೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತ ಅರ್ಥ. ಆಮೇಲೆ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ರಾಹು ಮತ್ತು ದ್ವಿತೀಯ ಭಾವದಲ್ಲಿ ಕೇತುವಿನ ಸಂಚಾರ ಸಾಕಷ್ಟು ಮಂದಿಗೆ ಇಲ್ಲಿ ಎದುರಿಸ್ತಾ ಇರ್ತಾರೆ. ಅಷ್ಟಮ ರಾಹು ತುಂಬ ಹುಷಾರಾಗಿರಬೇಕು ಅಂತ. ಸ್ನೇಹಿತರೆ, ಒಂದು ಮಾತನ್ನು ನೆನಪಲ್ಲಿ ಇಟ್ಕೊಂಬಿಡಿ, ಯಾವುದೇ ಗ್ರಹ ತೊಂದರೆ ಮಾಡಬೇಕು ಅಂದರೆ ಆ ಗ್ರಹದ ದಶಾಭುಕ್ತಿ ಕೂಡ ನಡೀತಾ ಇರಬೇಕು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ರಾಹು ದಶ ರಾಹು ಭುಕ್ತಿ, ಕೇತು ಮಹಾದಶ ಕೇತು ಭುಕ್ತಿ, ಈ ಥರ ನಡೀತಾ ಇದ್ದರೆ ಮಾತ್ರ ಅಂಥವ್ರಿಗೆ ಸ್ವಲ್ಪ ತೊಂದರೆ ಇರುತ್ತೆ ವಿನಃ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲರಿಗೂ ಕೂಡ, ಸ್ತ್ರೀ ಪುರುಷ ಇಬ್ಬರಿಗೂ ಕೂಡ ಅಷ್ಟಮ ರಾಹು ದ್ವಿತೀಯ ಭಾವದಲ್ಲಿರ್ತಕ್ಕಂತಹ ಕೇತು ತೊಂದರೆ ಮಾಡಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ಈ ಏನಿದೆ ಗುರುಬಲ ಹೋಗ್ತಾ ಇದೆ ಸ್ವಲ್ಪ, ನವಮ ಸ್ಥಾನದಲ್ಲಿ ಶನಿಯ ಒಂದು ಸಂಚಾರ ನೋಡಿ. ನವಮ ಸ್ಥಾನಕ್ಕೆ ಶನಿ ಸಂಚಾರ ಆಗ್ತಾ ಇದೆ. ಈ ಸಮಯದಲ್ಲಿ ತಂದೆಯ ಆರೋಗ್ಯದ ಕಡೆ ಗಮನ ಕೊಡಿ, ತಂದೆಯ ವಿಚಾರದಲ್ಲಿ ಜಾಗ್ರತೆಯನ್ನು ವಹಿಸಿ. ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಆಗ್ತಕ್ಕಂತಹ ಸಾಧ್ಯತೆ. ಕೋರ್ಟ್ ಕಚೇರಿಯಲ್ಲಿ ಯಾರಾದರೂ ಇದ್ದರೆ, ಕೋರ್ಟ್ ಕಚೇರಿಯಲ್ಲಿ ಏನಾದರೂ ನೀವು ಅಲ್ಲಿ ತನಕ ಹೋಗಿ ಪಿತ್ರಾರ್ಜಿತ ಆಸ್ತಿ ಬಗ್ಗೆ ನೀವು ಕಾನೂನು ಹೋರಾಟ ಮಾಡ್ತಾ ಇದ್ದರೆ ಸ್ವಲ್ಪ ಅದು ನಿಧಾನ ಆಗ್ತಕ್ಕಂತಹ ಸಾಧ್ಯತೆ. ಆಮೇಲೆ ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ಥಾನ ಬದಲಾವಣೆ ಸೂಚನೆ ಕಂಡು ಬರ್ತಾ ಇದೆ. ಅಂದರೆ ಬೇರೆ ಕಡೆ ಎಲ್ಲಾದರೂ ಹೋಗಿ ಓದ್ಕೊಳ್ತಕ್ಕಂತಹ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು.
ಆಮೇಲೆ ಈ ಒಂದು ನವಮ ಸ್ಥಾನದಲ್ಲಿರ್ತಕ್ಕಂತಹ ಶನಿಯಿಂದ ಅಂತಹ ಮೇಜರ್ ಡಿಫೆಕ್ಟು ಅಥವಾ ತೊಂದರೆಗಳೇನು ಬರೋದಿಲ್ಲ. ಆದರೆ ಈ ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳೇನಿದೆ ಅದರಲ್ಲಿ ಸ್ವಲ್ಪ ಸ್ಲೋನೆಸ್ ಇರುತ್ತೆ, ನಿಧಾನವಾಗಿ ಮುಂದಕ್ಕೆ ಹೋಗೋದಕ್ಕೆ ಇಲ್ಲಿ ಸಾಧ್ಯತೆ ಇರುತ್ತೆ. ಅರ್ಜೆಂಟಾಗಿ ಹೋಗಬೇಕು ಇದೆಲ್ಲ ಆಗೋದಿಲ್ಲ. ಆದರೆ ದಶಾಭುಕ್ತಿ ನೋಡ್ಕೊಳ್ಳಿ. ಸೊ ದಶಾಭುಕ್ತಿ ನೋಡಿಕೊಂಡ್ರೆ ಅವಾಗ ಈಸಿಯಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ನವಮ ಸ್ಥಾನದ ಶನಿಯಿಂದ ಸ್ವಲ್ಪ ಈ ಥರ ಆಸ್ತಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಾಗಿರ್ಬೋದು, ಕೋರ್ಟ್ ಕಚೇರಿಯಲ್ಲಿ ನಿಧಾನವಾಗಿ ಕೆಲಸಗಳು ಆಗ್ತಕ್ಕಂಥದ್ದು, ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಆಗ್ತಕ್ಕಂಥದ್ದು ಈ ಥರ ಇರುತ್ತೆ. ಆಮೇಲೆ ಈ ವ್ಯಯಸ್ಥಾನದಲ್ಲಿ ಗುರುವಿನ ಸಂಚಾರ ಏನಿದೆ ಸ್ವಲ್ಪ ಈ ಒಂದು ವರ್ಷದಲ್ಲಿ ತೀರ್ಥಕ್ಷೇತ್ರಗಳ ದರ್ಶನ ಮಾಡಲಿಕ್ಕೆ ಆಗುತ್ತೆ ಈ ಕರ್ಕಾಟಕ ರಾಶಿಯವರಿಗೆ. ಇಷ್ಟು ದಿನ ಏನು ನಾನು ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ಕೋಬೇಕು ಅಂತ ಇಷ್ಟು ದಿನ ಆಸೆ ಪಡ್ತಾ ಇದ್ರು, ಅದು ಇನ್ನು ಈ ವರ್ಷದಲ್ಲಿ ಈಡೇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಮತ್ತು ಮುಖ್ಯವಾಗಿ ದೇವತಾ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡೋದು, ಒಳ್ಳೆಯ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ ಹಣ ಖರ್ಚು ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಇನ್ನು ಅಷ್ಟಮ ಸ್ಥಾನದಲ್ಲಿ ರಾಹು ಸಾಮಾನ್ಯವಾಗಿ ಸ್ವಲ್ಪ ಬೆನ್ನು ನೋವು ಕಾಣಿಸ್ಕೊಳ್ತಕ್ಕಂಥದ್ದು, ಸ್ವಲ್ಪ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಆಗ್ತಕ್ಕಂಥದ್ದು, ಈ ಥರ ಸ್ಥಿತಿಗತಿಗಳು ಕಂಡು ಬರ್ತಾ ಇರುತ್ತೆ ವಿನಃ ಅಷ್ಟಮ ಸ್ಥಾನದಲ್ಲಿ ರಾಹು ಬಂದ ತಕ್ಷಣ ಎಲ್ಲರಿಗೂ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲರಿಗೂ ಕೂಡ ತೊಂದರೆ ಮಾಡಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಒಟ್ಟಾರೆಯಾಗಿ ಈ ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂತಹ ಕೇತು ಏನಿದೆ ಸ್ವಲ್ಪ ರ್ಯಾಶ್ ಆಗಿ ಮಾತನಾಡ್ತಕ್ಕಂಥದ್ದು, ಜಾಸ್ತಿ ಖರ್ಚುಗಳು ನಾವು ಮಾಡ್ತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬರ್ತಾ ಇರುತ್ತೆ. ಅಂದರೆ ಹಣ ಜಾಸ್ತಿ ಖರ್ಚಾಗುತ್ತೆ ಈ ವರ್ಷ ನಿಮಗೆ, ಸುಮ್ಮನೆ ಎಲ್ಲಿ ದುಂದು ವೆಚ್ಚ ಅಂತಲೇ ನಾವು ಕರಿಬಹುದು. ಆಮೇಲೆ ಮುಖ್ಯವಾಗಿ ಕುಟುಂಬದ ವ್ಯಕ್ತಿಗಳ ಜೊತೆ ಸ್ವಲ್ಪ ವಾಗ್ವಾದಗಳು ಕೂಡ ನಡೀತಕ್ಕಂಥದ್ದು, ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಆ ಥರ ಸಿಚುಯೇಷನ್ ಕೂಡ ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು, ಖರ್ಚು ಜಾಸ್ತಿ ತೋರಿಸ್ತಾ ಇದೆ. ಸೊ ಅದಕ್ಕೆ ನೀವು ಎದುರ್ಕೊಳ್ತಕ್ಕಂತಹ ಒಂದು ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಮುಖ್ಯವಾಗಿ ಈ ಏನಾದರೂ ವ್ಯಾಪಾರ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಲಾಭ ಅನ್ನೋದು ಜಾಸ್ತಿ ಬರ್ತಾ ಇರುತ್ತೆ ಈ ವರ್ಷದಲ್ಲಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಶನಿಯ ದೃಷ್ಟಿ ಲಾಭಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಲಾಭನೂ ಕೂಡ ನಿಮಗೆ ಬರ್ತಾ ಇರುತ್ತೆ. ಆಕಸ್ಮಿಕ ಧನಲಾಭದ ಸೂಚನೆ ಕೂಡ ಇಲ್ಲಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ಕರ್ಕಾಟಕ ರಾಶಿಯವರಿಗೆ ಈ ಥರ ಒಂದು ಸ್ಥಿತಿಗತಿಗಳು. ಆದರೆ ಈಗ ನವಮ ಸ್ಥಾನದಲ್ಲಿ ಶನಿ ಹೋಗ್ತಾ ಇದ್ದಾರೆ, ಅಲ್ಲಿ ಏನಾದರೂ ಶನಿಗೆ ಶತ್ರುಗ್ರಹಗಳು ನಿಮ್ಮ ಜಾತಕದಲ್ಲಿ ಇದ್ದಾರಾ ಅದನ್ನು ನೋಡ್ಕೋಬೇಕಾಗುತ್ತೆ. ಇದನ್ನು ನೋಡಿಕೊಂಡು ನಾವು ಫಲಿತಾಂಶಗಳನ್ನು ಹೇಳಬೇಕಾಗುತ್ತೆ. ಸುಮ್ಮನೆ ಗೋಚಾರದಲ್ಲಿ ನಮಗೆ ಈ ಥರ ಕೋಟಿಗಟ್ಟಲೆ ಸಂಪಾದನೆ ಮಾಡಿಬಿಡ್ತಾರೆ ಈ ವರ್ಷದಲ್ಲಿ ಈ ರಾಶಿಯವರು ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ನಿಮ್ಮ ಜಾತಕದಲ್ಲಿ ಕೂಡ ನಾವು ನೋಡ್ಕೋಬೇಕು. ಆಮೇಲೆ ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್. ಶನಿ ನವಮ ಸ್ಥಾನಕ್ಕೆ ಹೋಗ್ತಿದ್ದಾರೆ ಅಂದರೆ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅದ್ರ ಮೇಲೂ ಕೂಡ ನಮಗೆ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಸೊ ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ಒಟ್ಟಾರೆಯಾಗಿ ಈ ಥರ ಸ್ವಲ್ಪ ತೀರ್ಥಕ್ಷೇತ್ರಗಳ ದರ್ಶನ, ತಂದೆಗೆ ಆರೋಗ್ಯದಲ್ಲಿ ಭಂಗ ಉಂಟಾಗ್ತಕ್ಕಂಥದ್ದು ಅಥವಾ ತಂದೆಯ ವಿಚಾರದಲ್ಲಿ ಏನಾದರೂ ಯೋಚನೆ ಹೆಚ್ಚಾಗ್ತಕ್ಕಂಥದ್ದು. ಆಮೇಲೆ ವಿದ್ಯಾರ್ಥಿಗಳು ಓದಿನ ಒಂದು ವಿಚಾರದಲ್ಲಿ ದೂರದ ವಾಸ ಇರಬೇಕಾಗಿರೋ ಪರಿಸ್ಥಿತಿ ಬರ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ಕಂಡು ಬರ್ತಾ ಇರುತ್ತೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಕೋರ್ಟ್ ಕಚೇರಿಯಲ್ಲಿ ಏನಾದರೂ ಅಳಿತಾ ಇದ್ದರೆ ಸ್ವಲ್ಪ ರಿಸಲ್ಟ್ ಅನ್ನೋದು ನಿಧಾನವಾಗಿ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಕರ್ಕಾಟಕ ರಾಶಿಯವರು ತಪ್ಪದೆ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ತಪ್ಪದೆ ಪಠನೆ ಮಾಡ್ಕೊತ ಹೋಗಿ. 8 ಶನಿವಾರ ಕಾಲಭೈರವೇಶ್ವರನಿಗೆ ಬೂದುಗುಂಬಳಕಾಯಿ ದೀಪವನ್ನು ಹಚ್ಚೋದಕ್ಕೆ ಪ್ರಯತ್ನ ಮಾಡಿ. ಸಾಧ್ಯ ಆದಷ್ಟು ದಕ್ಷಿಣಾಮೂರ್ತಿಗೆ ಹೆಚ್ಚು ರುದ್ರಾಭಿಷೇಕಗಳನ್ನು ಗುರುವಾರ ದಿನ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಮುಖ್ಯವಾಗಿ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ರಾಹುಗೆ ಹುರುಳಿಕಾಳು ಮತ್ತು ರಾಹುಗೆ ಕರಿ ಉದ್ದಿನ ಬೇಳೆ, ಕೇತುವಿಗೆ ಹುರುಳಿಕಾಳು, ಇವೆರಡನ್ನೂ ಸ್ವಲ್ಪ ಮಿಶ್ರಣ ಮಾಡ್ಕೊಂಬಿಟ್ಟು ಒಂದೇ ಪಾತ್ರೆಯಲ್ಲಿ ಹಾಕ್ಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಸಾಯಂಕಾಲದ ಹೊತ್ತು ಬೆಳಗ್ಗೆ ಎದ್ದ ತಕ್ಷಣ ಬೆಲ್ಲ ಮಿಶ್ರಣ ಮಾಡಿ ಗೋಚಾರದಲ್ಲಿರ್ತಕ್ಕಂತಹ ದ್ವಿತೀಯ ಭಾವಸ್ಥಿತ ಅಷ್ಟಮ ಭಾವಸ್ಥಿತ ಕೇತು ಗ್ರಹ ಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಬಿಟ್ಟು ಹಸುಗಳಿಗೆ ತಿನ್ನಿಸಿ ಒಂದು 27 ದಿನ ಮಾಡಿದ್ರೆ ಸಾಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.